ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಎಲ್ಲರಿಗೂ ಮೊದಲನೇ ಆಷಾಢ ಶುಕ್ರವಾರದ ಶುಭಾಶಯಗಳು. ಇವತ್ತು ಆಷಾಢ ಶುಕ್ರವಾರದ ಪ್ರಯುಕ್ತ ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿಯ ದರ್ಶನ ಪಡೆಯಲು ಭಕ್ತರು ಸರದಿ ಸಾಲಿನಲ್ಲಿ ಅರಿಶಿನ ಕುಂಕುಮ ಇಕ್ಕುವುದರ ಮೂಲಕ, ಧೂಪದ ಧೂಪ ಹಾಕುವುದರ ಮೂಲಕ ಎಲ್ಲರೂ ಬಹಳ ಭಕ್ತಿಯಿಂದ ಮೆಟ್ಟಿಲುಗಳನ್ನು ಹತ್ತುತ್ತಾ ಇದ್ದಾರೆ. ಹಾಗೂ ಮೊದಲನೇದಾಗಿ ಯಾವುದೇ ವಿಘ್ನಗಳು ಬಾರದೇ ಇರಲಿ, ಯಾವುದೇ ಅಡಚಣೆಗಳು ಉಂಟಾಗದೇ ಇರಲಿ ಅಂತ ವಿಘ್ನ ವಿಘ್ನೇಶ್ವರನಿಗೆ, ವಿನಾಯಕನಿಗೆ ಪೂಜೆ ಮಾಡಿಸುವುದರ ಮೂಲಕ ಸರದಿ ಸಾಲಿನಲ್ಲಿ ಬೆಟ್ಟ ಹತ್ತುತ್ತಿದ್ದಾರೆ. ಆದರೆ ದುರಂತವೇನೆಂದರೆ, ಕೆಳಗಡೆ ಪರಿಸರವಾದಿಗಳು ಚಾಮುಂಡಿ ಬೆಟ್ಟದ ಮೇಲೆ ಯಾವುದೇ ರೀತಿ ಪರಿಸರ ಹಾಳಾಗಬಾರ್ದು ಅನ್ನೋ ರೀತಿಲಿ ಕೆಳಗಡೆ ಪ್ಲಾಸ್ಟಿಕ್ಗಳನ್ನ ವಶಪಡಿಸ್ಕೊತಾ ಇದ್ದಾರೆ. ಇದಕ್ಕೆ ನಾವು ನಮ್ಮ ಬೆಂಬಲ ಇದೆ. ಆದರೆ ಕುಡಿಯೋ ನೀರಿನ ಬಾಟ್ಲುಗಳನ್ನು ವಶಪಡಿಸ್ಕೊತಾ ಇದ್ದಾರೆ. ಕುಡಿಯೋ ನೀರಿಗೆ ಕೆಳಗಡೆಯಿಂದ ಮೇಲಕ್ಕೆ ಹೋಗೋ ತನಕ ಭಕ್ತರಿಗೆ ಯಾವುದೇ ರೀತಿ ಕುಡಿಯೋ ನೀರಾಗಲಿ ಶೌಚಾಲಯಗಳಾಗಲಿ ಯಾವುದೂ ಸಹ ನಿರ್ಮಾಣ ಮಾಡಿಲ್ಲ. ಹಿರಿಯ ನಾಗರಿಕರು, ವಯಸ್ಸಾದಂಥವರು, ಬಿ ಪಿ ಶುಗರ್ ಇರೋ ಅಂಥವರು ಒಂದು ಅರ್ಧ ಗಂಟೆಗೆ ಒಂದು ಸಾರಿ, ಒಂದು ಗಂಟೆಗೆ ಒಂದು ಸಾರಿ ಮೂತ್ರ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ಶೌಚಾಲಯಗಳಿಲ್ಲದೆ ಹುಡುಕುವ ಸಂದರ್ಭ ನಿರ್ಮಾಣ ಆಗಿತ್ತು. ಹಾಗೂ ಎಲ್ಲೂ ಸಹ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಲ್ಲ. ಈ ಬಾಟ್ಲ್ ಕ್ಯಾ ಪ್ಲಾಸ್ಟಿಕ್ ಬಾಟ್ಲನ್ನ ಕೆಳಗಡೆ ವಶಪಡಿಸ್ಕೊತಾರೆ. ಮೇಲ್ಗಡೆ ಒಂದು ಬಾಟ್ಲಿಗೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟು ನೀರನ್ನ ಕುಡಿಯೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದರೆ ಮೇಲೆ ಎಲ್ಲೂ ಸಹ ನೀರಿನ ವ್ಯವಸ್ಥೆ ಮಾಡಿಲ್ಲ. ಎಲ್ಲೋ ಮೂಲೆಯಲ್ಲಿ ತಿಪ್ಪೆ ದಾಸೆ ತಿಪ್ಪೆ ತಾರಿಸೋ ಥರ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ನೀರನ್ನ ಇಟ್ಟಿರ್ತಾರೆ. ಆದರೆ ನಿನ್ನೆ ಎಲ್ಲ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಬೆಟ್ಟ ಹತ್ತಿ ಬರುವಂಥ ಭಕ್ತರಿಗೆ ಉಚಿತವಾದಂಥ ದರ್ಶನ, ಬಾದಾಮಿ ಹಾಲು, ಡ್ರೈ ಫ್ರೂಟ್ ಕೊಡ್ತೀವಿ ಅಂತ ಪೊಳ್ಳು ಭರವಸೆಗಳನ್ನ ಕೊಟ್ಟು ಇವತ್ತು ಜನರಿಗೆ ವಂಚನೆ ಮಾಡಿದ್ದಾರೆ. ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಈ ಹೇಳಿಕೆ ನೀಡಿರ್ತಕ್ಕಂಥವ್ರಿಗೆ ಶಿಕ್ಷೆ ನೀಡಬೇಕು. ಜನಗಳಿಗೆ ಗೊತ್ತಾಗಬೇಕು. ಜನಗಳಿಗೆ ಯಾವುದೇ ರೀತಿ ಉಪಯೋಗವಿಲ್ಲ, ಅವ್ಯವಸ್ಥೆ ಸೃಷ್ಟಿಯಾಗಿದೆ. ಹಾಗೂ ನೋಡಿ, ಇಲ್ಲಿ ಇದೇ ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟದಿಂದ ಒಂದು ಐವತ್ತು ಅರವತ್ತು ಮೆಟ್ಲು ಕೆಳಗೆ ಬಂದರೆ ನೋಡಿ ಯಾವ ರೀತಿ ಗಬ್ಬು ನಾರ್ತಾ ಇದೆ. ನೋಡಿ, ಬರ್ತಾ ಇದ್ದಾರೆ ಬ ಭಕ್ತರು, ಮೇಲಕ್ಕೆ ಹತ್ತುತ್ತಾ ಇದ್ದಾರೆ ಭಕ್ತರು. ಪಕ್ಕದಲ್ಲಿ ಯಾವ ಮಟ್ಟಕ್ಕೆ ಕಸ ಗಬ್ಬು ನಾರ್ತಾ ಇದೆ, ಕೊಳ್ತೋಗಿದೆ ಎಲ್ಲ. ನೋಡಿ, ಚಾಮುಂಡಿ ಬೆಟ್ಟ ತಾಯಿ ಗೋಪುರ ಇಲ್ಲೇ ಇದೆ. ನೋಡಿ, ಪಕ್ಕದಲ್ಲೇ ಕಸದ ರಾಶಿ ತುಂಬಿ ತುಳುಕ್ತಾ ಇದೆ. ಇಂಥ ಪರಿಸ್ಥಿತಿಲಿ ನೋಡಿ ಯಾವ ಮಟ್ಟಕ್ಕಿದೆ ಜನ. ಇಲ್ಲಿ ಹೋಗೋಬೇಕಾದ್ರೆ ಇಲ್ಲಿ ಹೋಗ್ಬೇಕಾದ್ರೆ ಅರ್ಶಿನ ಕುಂಕುಮ ಇಕ್ಕದು ಬಿಟ್ಟು ಮೂಗು ಮುಚ್ಕೊಂಡು ಮುಂದೆ ಹೋಗ್ತಾಯಿದ್ರು ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದರೆ ಸ್ವಚ್ಛತೆಗೆ ಯಾವ ಅಧಿಕಾರಿಗಳು ಬ ಬೆಂಬಲ ಕೊಟ್ಟಿದ್ದಾರೆ? ಯಾವ ಅಧಿಕಾರಿಗಳು ಇಲ್ಲಿ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ? ಈ ರೀತಿ ಗಬ್ಬು ನಾರುವಂಥ ಈ ಒಂದು ಸನ್ನಿವೇಶದಲ್ಲಿ, ಇದೊಂದು ಸ್ಥಳದಲ್ಲಿ ಭಕ್ತರು ಮೂಗು ಮುಚ್ಕೊಂಡು ಹೋಗುವಂಥ ಒಂದು ಸಂದರ್ಭ ನಿರ್ಮಾಣ ಆಗಿತ್ತು. ಹಾಗೂ ಇದೇ ಸರದಿ ಸಾಲಿನಲ್ಲಿ ಹೋಗುವಂಥ ಭಕ್ತರು ವಿಧಿ ಇಲ್ದೇ ನೋಡಿ ಯಾವ ರೀತಿ ಸರದಿ ಸಾಲಿನಲ್ಲಿ ನೂಕು ನುಗ್ಗಲಿನಲ್ಲಿ ಒಂದು ಡ್ರೈ ಫುಡ್ಡು ಇಲ್ಲ, ಬಾದಾಮಿ ಹಾಲು ಇಲ್ಲ, ಏನೂ ಇಲ್ಲ. ಐದು ನಿಮಿಷದಲ್ಲಿ ದರ್ಶನ ಆಗುತ್ತೆ ಅಂತ ಪುರೋಹಿತರು ನಿನ್ನೆ ಮಾಧ್ಯಮಗಳಲ್ಲಿ ಭಾಳ ರಾಜರೋಷವಾಗಿ ಹೇಳ್ಕೊಂಡ್ರು. ಜನಗಳ ಕಷ್ಟ ಕೇಳೋರು ಯಾರು? ಕುಡಿಯೋಕೆ ನೀರಿಲ್ಲ. ಈ ಸರದಿ ಸಾಲಿನಲ್ಲಿ ಹೋಗುವಂಥ ಹಿರಿಯ ನಾಗರಿಕರಿಗೆ ಏನಾದರೂ ಸಿಕ್ಕಾಕೊಂಡ್ರೆ, ಶುಗರು ಬಿ ಪಿ ಇರ್ತಕ್ಕಂಥ ಹಿರಿಯ ನಾಗರಿಕರು ಭಕ್ತರು ಸಿಕ್ಕಾಕೊಂಡಂಥ ಸಂದರ್ಭದಲ್ಲಿ ಅವ್ರಿಗೆ ಆಗೋ ಸಮಸ್ಯೆಗಳಿಗೆ ಹೊಣೆ ಯಾರು? ಮಾನ್ಯ ಜಿಲ್ಲಾಧಿಕಾರಿಗಳೇ, ಜಿಲ್ಲಾ ಉಸ್ತುವಾರಿ ಸಚಿವರೇ, ಈಗ ಸಂಬಂಧಪಟ್ಟಂಥ ಕಾರ್ಯದರ್ಶಿಗಳೇ, ನಿಜವಾಗ್ಲೂ ಇವತ್ತು ನೀವು ಎಲ್ಲರೂ ವಿಫಲರಾಗಿದ್ದೀರಿ. ಮುಂದಿನ ವಾರ ಈ ಎರಡು ಸಾವಿರ ರೂಪಾಯಿಂದನ್ನ ವಜಾ ಮಾಡಿ ಭಕ್ತರಿಗೆ ಉಚಿತವಾದಂಥ ದರ್ಶನವನ್ನು ನೀಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ, ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ನೀರಿನ ವ್ಯವಸ್ಥೆ, ಶೌಚಾಲಯಗಳ ವ್ಯವಸ್ಥೆ ಮಾಡಬೇಕು. ಇಲ್ಲದಿದ್ದರೆ ನೀವೆಲ್ಲ ರಾಜೀನಾಮೆ ಕೊಟ್ಟು ತೊಲಗಬೇಕು. ಇಂಥ ಏಡಿ ರಾಜಕಾರಣ, ಇಂಥ ಅವಿವೇಕಿ ಅಧಿಕಾರ ನಿಮ್ಗೆ ಯಾರಿಗೂ ಬೇಡ. ನಾಡ ದೇವತೆಯ ಜಗನ್ಮಾತೆ ಚಾಮುಂಡೇಶ್ವರಿಗೆ ನೀವು ಗುರಿಯಾಗಬೇಡಿ, ಭಕ್ತರ ಶಾಪಕ್ಕೆ ನೀವು ಗುರಿಯಾಗಬೇಡಿ ಅಂತ ಹೇಳ್ತಾ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸಿ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.